ನಮಸ್ಕಾರ ಎಲ್ಲ ನಮ್ಮ ದೈವದರ್ಶನ ಚಾನಲ್ಗೆ ಸ್ವಾಗತ ಸುಸ್ವಾಗತವನ್ನು ಬಯಸುತ್ತಾ ಆಸ್ತಿಕ ಬಂಧುಗಳ, ಇವತ್ತೊಂದು ಸುಪ್ರಸಿದ್ಧವಾಗಿರ್ತಕ್ಕಂಥ ದೇವಾಲಯದ ಕಾರ್ಯಕ್ರಮವನ್ನು ತಮಗೆಲ್ಲ ತೋರಿಸ್ತಾ ಇದ್ದೀನಿ. ಇದು ನೋಡಿ, ನಮ್ಮ ತುಮಕೂರಿನ ಉಪ್ಪಾರಹಳ್ಳಿಯಲ್ಲಿರ್ತಕ್ಕಂಥ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ, ಜಾಡಾಳಮ್ಮ ದೇವಸ್ಥಾನ ಹಾಗೂ ಚೌಡೇಶ್ವರಿ ದೇವಸ್ಥಾನ. ಈ ದೇವಸ್ಥಾನಗಳ ಒಂದು ರಾಜಗೋಪುರ, ಕುಂಭಾಭಿಷೇಕ ಮತ್ತು ಕಳಸದ ಸ್ಥಾಪನೆ ಇವತ್ತು ಬಹಳ ವಿಜೃಂಭಣೆಯಿಂದ 3 ದಿನಗಳ ಕಾಲ ಕಾರ್ಯಕ್ರಮದಿಂದ ಇವತ್ತು ನೆರವೇರ್ತಾ ಇದೆ. ಅಂತಿಮ ದಿನ ಇವತ್ತು ನೆರವೇರಿತು. ಆ ಕಾರ್ಯಕ್ರಮದ ಒಂದು ಉತ್ಸವವನ್ನು ತಮಗೆಲ್ಲರಿಗೂ ತೋರಿಸ್ತಾ ಇದ್ದಾರೆ ನೋಡಿ. ಇದು ಪ್ರವೇಶ ದ್ವಾರದ ಮುಖಾಂತರ ತೋರಿಸ್ತಾ ಇದ್ದಾರೆ. ಇದು ತುಮಕೂರಿನ ಉಪ್ಪಾರಹಳ್ಳಿಯಲ್ಲಿ ನಡೆದಿರ್ತಕ್ಕಂಥ ಕಾರ್ಯಕ್ರಮ. 10, 11 ಮತ್ತು 12ನೇ ತಾರೀಕು ಫೆಬ್ರವರಿ ತಿಂಗಳಲ್ಲಿ ನಡೆದಿರ್ತಕ್ಕಂಥ ಕಾರ್ಯಕ್ರಮ ನೋಡಿ. ಲಕ್ಷ್ಮೀ ನರಸಿಂಹಸ್ವಾಮಿ, ಕರಗಲದಮ್ಮ ದೇವಿ, ಚೌಡೇಶ್ವರಿ ದೇವಿ ಮತ್ತು ಜಾಡಾಳಮ್ಮ ದೇವಿ ಹಾಗೂ ಇದರ ಪಕ್ಕದಲ್ಲೇ ಶಿವಲಿಂಗ ದೇವಸ್ಥಾನವೂ ಇದೆ ಸರ್. ಅದರ ವಿವರಣೆಯನ್ನು ಮುಂದೆ ಕೊಡ್ತೀನಿ ನೋಡಿ. ದೇವಸ್ಥಾನದ ಹೊರಾಂಗಣದ ದೃಶ್ಯವನ್ನು ತೋರಿಸ್ತಾ ಇದ್ದಾರೆ ನೋಡಿ. ಲಕ್ಷ್ಮೀ ನರಸಿಂಹಸ್ವಾಮಿ ಅದರ ಇದನ್ನೆಲ್ಲ ಮಾಡಿರ್ತಕ್ಕಂಥ ಇತ್ತೀಚೆಗೆ ನವೀಕರಣ ಮಾಡಿರ್ತಕ್ಕಂಥ ಶಿಲಾರೂಪದಲ್ಲಿ ಇದನ್ನು ನವೀಕರಣ ಮಾಡಿದ್ದಾರೆ. ಅದರ ಬಂಟರು ಇವನ್ನು ತೋರಿಸ್ತಾ ಹೊರಗಡೆ ದೇವಾಲಯದ ಹೊರಗಡೆ ತೋರಿಸ್ತಾ ಇರ್ತಕ್ಕಂಥ ದೃಶ್ಯ ಇದು. ಯಾವ ರೀತಿಯಾಗಿ ಒಂದು ಕೆತ್ತನೆಯನ್ನು ಮಾಡಿದ್ದಾರೆ ನೋಡಿ. ಆ ತಾಯಿ ಚೌಡೇಶ್ವರಿ ತಾಯಿ ಕರಗಲದಮ್ಮ ನೋಡಿ, ತಾಯಿ ಕರಗಲದಮ್ಮ, ಮಧ್ಯದಲ್ಲಿರ್ತಕ್ಕಂಥ ಚೌಡಮ್ಮನವರು, ಆ ಕಡೆ ಇರ್ತಕ್ಕಂಥದ್ದು ನರಸಿಂಹಸ್ವಾಮಿ. ಈ ಮೂರು ಇವತ್ತು ದೇವಸ್ಥಾನದ ಗೋಪುರ ಕಳಸ ಸ್ಥಾಪನೆ, ರಾಜಗೋಪುರ ಸ್ಥಾಪನೆ, ನಂತರ ಕುಂಭಾಭಿಷೇಕ ಸುದೀರ್ಘವಾಗಿ 3 ದಿನಗಳ ಕಾಲ ಕಾರ್ಯಕ್ರಮವನ್ನು ಬಹಳ ವಿಜೃಂಭಣೆಯಿಂದ ನಡೆಸ್ಕೊಟ್ಟಿದ್ದಾರೆ. ಇವತ್ತು ಅಂತಿಮ ದಿನ ನಡೀತಾ ಇದೆ ಕಾರ್ಯಕ್ರಮ. ಬಹಳ ಎಷ್ಟು ಜನ, 10,000ಕ್ಕೂ ಹೆಚ್ಚು ಜನ ಸಾರಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿ, ಇತ್ತೀಚೆಗೆ ನೋಡಿ ಬಣ್ಣದ ನವೀಕರಣ ಮಾಡಿ, ಶಿಲೆಯ ವಿಗ್ರಹವನ್ನು ಕೆತ್ತನೆ ಮಾಡಿ ಬಣ್ಣದ ನವೀಕರಣ ಕಾರ್ಯವನ್ನು ಮಾಡಿ ರಾಜಗೋಪುರ ಸ್ಥಾಪನೆ ಇವತ್ತಾಯಿತು. ಅವರು ವಿಶೇಷವಾದ ಅತಿಥಿಗಳ ಮುಖಾಂತರ ಸಾವಿರಾರು ಜನ ಸೇರಿ ಇವತ್ತಿನ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಾರೆ ನೋಡಿ. ದೇವಸ್ಥಾನದ ಹೊರಾಂಗಣ ಘಟಕವನ್ನು ತೋರಿಸ್ತಾ ಇದ್ದಾರೆ. ಈಗ ಮತ್ತೆ ಒಳಾಂಗಣದ ದೃಶ್ಯವನ್ನು ತೋರಿಸ್ತಾ ಇದ್ದಾರೆ. ದೇವಸ್ಥಾನ ಒಳಾಂಗಣ ತುಂಬ ವಿಶೇಷವಾಗಿರ್ತಕ್ಕಂಥದ್ದು, ವಿಶಾಲವಾಗಿರ್ತಕ್ಕಂಥ ಪ್ರಾಂಗಣವನ್ನು ಹೊಂದಿರತಕ್ಕಂಥದ್ದು. ನಾನಾ ರೀತಿಯ ಆಕಾರಗಳನ್ನು ಶಿಲ್ಪಕಲೆಗಳ ಮುಖಾಂತರ ವಿವಿಧ ರೀತಿಯ ಉತ್ಸವ ಮೂರ್ತಿಗಳನ್ನು ಒಳಗಡೆ ಕೆತ್ತಿರ್ತಕ್ಕಂಥ ಶಿಲ್ಪನೆ ಮತ್ತು ಗೋಡೆಗಳ ಮೇಲೆ ಬಣ್ಣದ ಬಣ್ಣಗಳ ರೂಪ ರೀತಿಯಲ್ಲಿ ಒಂದು ವಿಗ್ರಹಗಳನ್ನು ಶಿಲ್ಪವನ್ನು ಬಿಡಿಸಿದ್ದಾರೆ ನೋಡಿ. ದೇವರ ಒಂದು ಮೂರ್ತಿಯನ್ನು ಇವಾಗ ಒಳಗಡೆ ಒಳಾಂಗಣ ಚಿತ್ರೀಕರಣ ಗರ್ಭಗುಡಿಯನ್ನು ತೋರಿಸ್ತಾ ಇದ್ದಾರೆ ನೋಡಿ. ಗರ್ಭಗುಡಿಯ ಮಧ್ಯದಲ್ಲಿ ತಾಯಿ ಜಗನ್ಮಾತೆ ಜಾಡಾಳಮ್ಮ, ಗರ್ಭಗುಡಿಯ ಮಧ್ಯದಲ್ಲಿರ್ತಕ್ಕಂಥವಳು ತಾಯಿ ಜಾಡಾಳಮ್ಮ ಒಂದು ಇಲ್ಲಿನ ಮುಖ್ಯವಾದ ದೇವರು. ತುಮಕೂರಿನಲ್ಲಿರ್ತಕ್ಕಂಥ ಮುಖ್ಯವಾದ ದೇವತೆ ಗರ್ಭಗುಡಿಯ ದೇವತೆ ಜಾಡಾಳಮ್ಮ ದೇವಿ.
ಮೂರು ದೇವರುಗಳ ಉತ್ಸವ ಇವತ್ತು ಒಂದೇ ದಿವಸ ಕಾರ್ಯಕ್ರಮವನ್ನು 3 ದಿನಗಳ ಕಾಲ ಹಮ್ಮಿಕೊಂಡಿದ್ದು ಇವತ್ತು ಮುಕ್ತಾಯ ಹಂತದ ಮಾಡಿದರ್ತಕ್ಕಂಥ ಸಂದರ್ಭದಲ್ಲಿ ವಿಜೃಂಭಣೆಯಾಗಿರ್ತಕ್ಕಂಥ ಅಲಂಕಾರ ನೋಡಿ, ಹೂವಿನ ಅಲಂಕಾರ. ಇದು ಉತ್ಸವ ಮೂರ್ತಿ, ಜಾಡಾಳಮ್ಮನವರ ಉತ್ಸವ ಮೂರ್ತಿಯನ್ನು ತೋರಿಸ್ತಾ ಇದ್ದಾರೆ. ಹಾಗೆ ಎಡಭಾಗದಲ್ಲಿ ನೋಡಿ ಲಕ್ಷ್ಮೀ ನರಸಿಂಹಸ್ವಾಮಿ ದರ್ಶನವನ್ನು ತಮಗೆಲ್ಲರಿಗೂ ಮಾಡಿಸ್ತಾ ಇದ್ದಾರೆ ನೋಡಿ. ಇದು ಲಕ್ಷ್ಮೀ ನರಸಿಂಹಸ್ವಾಮಿ ಬೆಳ್ಳಿಯಿಂದ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಲಕ್ಷ್ಮೀ ನರಸಿಂಹಸ್ವಾಮಿಯ ವಿಗ್ರಹಕ್ಕೆ ಇವತ್ತು ಬೆಳ್ಳಿ ಅಲಂಕಾರ ಮಾಡಿದ್ದಾರೆ. ಬೆಳ್ಳಿ ಅಲಂಕಾರದ ಮುಖಾಂತರ ತೋರಿಸಿದ್ದಾರೆ. ವಿಜೃಂಭಣೆಯಿಂದ ಮಾಡಿದರು. ನಾನಾ ರೀತಿ ಮನೋರಂಜನಾ ಕಾರ್ಯಕ್ರಮ ಇಟ್ಕೊಂಡಿದ್ರು ನೋಡಿ. ಉತ್ಸವ ಮೂರ್ತಿ, ಉಗ್ರ ನರಸಿಂಹಸ್ವಾಮಿ ಉತ್ಸವ ಮೂರ್ತಿ ತೋರಿಸ್ತಾ ಇದ್ದಾರೆ. ತಾವೆಲ್ಲರೂ ಸಹ ನಮ್ಮ ಚಾನಲನ್ನು ಭಕ್ತಿಯಿಂದ ತದೇಕ ಚಿತ್ತದಿಂದ ನೋಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಬೇಕು. ಒಂದು ಭಕ್ತಿಯಿಂದ ಲೈಕ್ ಕೊಡಿ ನೋಡಿ. ತಾಯಿ ಜಗನ್ಮಾತೆ ಕರಗಲದಮ್ಮ ಉತ್ಸವ ಮೂರ್ತಿ, ಕರಗಲದಮ್ಮ ಗರ್ಭಗುಡಿಯ ಕರಗಲದಮ್ಮ ಅಮ್ಮನವರ ದರ್ಶನ ಮಾಡಿಸ್ತಾ ಇದ್ದಾರೆ ನೋಡಿ. ಎಷ್ಟೊಂದು ರೀತಿಯ ಅಲಂಕಾರದ ಹೂಗಳನ್ನು ತಂದು ರಾಜ್ಯದ ವಿವಿಧ ಮೂಲೆಗಳಿಂದ ಜನ ಬಂದಿದ್ದರು ಕೆಲವರು ನೋಡಿ. ಇದು ಕರಗಲದಮ್ಮನ ಉತ್ಸವ ಮೂರ್ತಿ, ಅಂದರೆ ಜಾತ್ರೆ ಸಂದರ್ಭದಲ್ಲಿ ಹೊರಗಡೆ ಹೋಗ್ತಕ್ಕಂಥ ಉತ್ಸವ ಮೂರ್ತಿ ಇದು. ಎಷ್ಟು ಚೆನ್ನಾಗಿ ಅಲಂಕಾರ. ಇದು ತಾಯಿ ಜಗನ್ಮಾತೆ ಚೌಡೇಶ್ವರಿ, ಚೌಡೇಶ್ವರಿ ಗರ್ಭಗುಡಿ ನೋಡಿ. ಮೇಲ್ಗಡೆ ಚೌಡಮ್ಮ ಮತ್ತು ಅವರ ಬಂಟರು ಕೆಂಚಣ್ಣ ಕರಿಯಣ್ಣ ಆ ಉತ್ಸವ ನೋಡಿ. ಇದು ಗರ್ಭಗುಡಿಯಲ್ಲಿ ತಾಯಿ ಜಗನ್ಮಾತೆ ಉದ್ಭವ ಮೂರ್ತಿ ಅಂತೇಳಿ ಕರೀತಾರೆ. ಗರ್ಭಗುಡಿಯಲ್ಲಿ ಜಗನ್ಮಾತೆ ಚೌಡಮ್ಮನವರ ವಿಗ್ರಹಕ್ಕೆ ಎಷ್ಟು ರೀತಿಯ ಅಲಂಕಾರವನ್ನು ಎಷ್ಟು ಸುಂದರವಾಗಿ ಮಾಡಿದ್ದಾರೆ ನೋಡಿ. ಇದನ್ನು ಭಕ್ತಿಯಿಂದ ಲೈಕ್ ಕೊಡಿ, ದಯಮಾಡಿ ಎಲ್ಲರೂ ಲೈಕ್ ಕೊಡಿ. ಇದು ಎಲ್ಲರಿಗೂ ಸಹ ಪಾಸಿಟಿವ್ ನೇಚರ್ ಎನರ್ಜಿ ಬರ್ತದೆ ಪ್ರತಿಯೊಬ್ಬರಿಗೂ ಸಹ ಅಷ್ಟೇ. ಇದು ಅಮ್ಮನವರ ಉತ್ಸವ ಮೂರ್ತಿ. ಉತ್ಸವ ಹೊರಗಡೆ ಉತ್ಸವ ಹೋಗಬೇಕಾದ್ರೆ ಈ ಮೂರ್ತಿಯನ್ನು ತಗೊಂಡು ಹೋಗ್ತಾರೆ. ಗರ್ಭಗುಡಿ ಅಮ್ಮನವ್ರಿಗೆ ವಿಶೇಷವಾಗಿರ್ತಕ್ಕಂಥ ಅಲಂಕಾರ, ಹೂವಿನ ಅಲಂಕಾರ, ಆ ಒಂದು ಹಿಂದ್ಗಡೆ ಸೀರೆ ಅಲಂಕಾರವನ್ನು ಎಷ್ಟು ಚೆನ್ನಾಗಿ ಮಾಡಿದರೆ. ವೀಳ್ಯದೆಲೆ ಅಲಂಕಾರ ಇತ್ತು. ಮೂರು ಉತ್ಸವ ಮೂರ್ತಿಗಳನ್ನು ಹೊರಗಡೆ ಇಟ್ಟಿದ್ದಾರೆ ನೋಡಿ. ಇವತ್ತು ಕಾರ್ಯಕ್ರಮ ಉತ್ಸವ ಏರ್ಪಾಟಾಗಿತ್ತು. ಜಾತ್ರೆ ರೂಪದಲ್ಲಿ ಉತ್ಸವ ಇತ್ತು. ಮೂರು ರೀತಿಯ ಉತ್ಸವಗಳನ್ನು ಅಮ್ಮನವರು, ನರಸಿಂಹಸ್ವಾಮಿ, ಜಾಡಾಳಮ್ಮ ಮತ್ತು ಕರಗಲದಮ್ಮ ಇವರೆಲ್ಲರ ಉತ್ಸವ ಮೂರ್ತಿ ಹೊರಗಡೆ ಇದೆ ನೋಡಿ. ಅತಿ ಹೆಚ್ಚಿನ ಹೂವಿನ ಅಲಂಕಾರವನ್ನು ಮಾಡಿ ಬಂದಿರತಕ್ಕಂಥ ಎಲ್ಲ ಭಕ್ತಾದಿಗಳಿಗೂ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇವತ್ತು ನಡೀತು. ಸಾವಿರಾರು ಜನ ಅಮ್ಮನವರ ಆಶೀರ್ವಾದ ಪಡೆದು ಪ್ರಸಾದವನ್ನು ಸ್ವೀಕರಿಸಿ ಹೋದರು. ಇದು ತುಮಕೂರಿನಲ್ಲಿ ಪ್ರಖ್ಯಾತವಾಗಿರೋದು ಹೊರಾಂಗಣ ಚಿತ್ರೀಕರಣ ನೋಡಿ. ರಾಜಗೋಪುರ ಸ್ಥಾಪನೆ ಅಂತ ನಾನು ಹೇಳಿದೆ. ಇವತ್ತು ನೋಡಿ ರಾಜಗೋಪುರ ತೋರಿಸ್ತಾ ಇದ್ದಾರೆ. ಇದೇ ಇವತ್ತು ಸ್ಥಾಪನೆ ಆಗಿರ್ತಕ್ಕಂಥದ್ದು. ವಿಶಾಲವಾಗಿ ಬಣ್ಣದ ನವೀಕರಣ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಬಣ್ಣವನ್ನು ಮಾಡಿದ್ದಾರೆ. ರಾಜಗೋಪುರ ಎಷ್ಟು ಚೆನ್ನಾಗಿ ನವೀಕರಣ ಆಗಿದೆ ನೋಡಿ. ಇದೇ ರಾಜಗೋಪುರ ಅದು ಇವತ್ತು ಸ್ಥಾಪನೆ ಆಗಿರ್ತಕ್ಕಂಥದ್ದು. ಅದಕ್ಕೆಲ್ಲ ಬಣ್ಣ ಮಾಡಿದ್ದಾರೆ ನೋಡಿ. ಆ ರಾಜಗೋಪುರದ ಮೇಲೆ ಕುಂಭಾಭಿಷೇಕ, ಮಹಾಕುಂಭಾಭಿಷೇಕ ಇಟ್ಟಿದ್ದು ಮಾಡಿದ್ದಾರೆ. ನಂತರ ವಿಮಾನ ಗೋಪುರ ಇದು. ನಂತರ ವಿಮಾನ ಗೋಪುರವೂ ಹೌದು. ಪಕ್ಕದಲ್ಲಿ ವಿಮಾನ ನೋಡಿ, ತಾಯಿ ಚಾಮುಂಡಿ ಅವತಾರದಲ್ಲಿ ರಾಕ್ಷಸ ಸಂಹಾರದ ಒಂದು ಶಿಲ್ಪವನ್ನು ಯಾವ ರೀತಿಗೆ ಮಣ್ಣಿನ ಅಲಂಕಾರ ಮಾಡಿ ವಿಗ್ರಹವನ್ನು ಮಾಡಿದ್ದಾರೆ ನೋಡಿ. ಇದೇ ವಿಮಾನ ಗೋಪುರ, ಅವರ ಬಂಟರು ಅವರ ಫ್ರಂಟ್ರು ಮತ್ತು ಅಷ್ಟಲಕ್ಷ್ಮಿಯರ ದೇವಸ್ಥಾನ ಸುತ್ತಲೂ ಸಹ ನೋಡಿ ಒಂದೊಂದು ವಿಗ್ರಹಗಳನ್ನು ಕೆತ್ತಿದ್ದಾರೆ, ಅಲಂಕಾರವನ್ನು ವಿಗ್ರಹಗಳನ್ನು ಮಾಡಿದ್ದಾರೆ. ಅದನ್ನು ತಮಗೆ ತೋರಿಸ್ತಾ ಇದ್ದಾರೆ ನೋಡಿ. ಇದು ಅಮ್ಮನವರ ವಿಗ್ರಹ, ಅಷ್ಟಲಕ್ಷ್ಮಿ ವಿಗ್ರಹ ದೇವಸ್ಥಾನ ಸುತ್ತಲೂ ಕೆತ್ತಿದ್ದಾರೆ ನೋಡಿ. ಇದೇ ವಿಮಾನ ಗೋಪುರ, ಇದೇ ವಿಮಾನ ಗೋಪುರದ ಸ್ಥಾಪನೆ ಇವತ್ತಾಗಿರ್ತಕ್ಕಂಥದ್ದು ತೋರಿಸ್ತಾ ಇದ್ದಾರೆ ನೋಡಿ. ಇದು ತಮಿಳುನಾಡಿನ ಶಿಲ್ಪಿಗಳಿಂದ ಮಾಡಿರ್ತಕ್ಕಂಥದ್ದು. ಇದೆಲ್ಲ ವಿಶೇಷವಾಗಿರ್ತಕ್ಕಂಥ ಒಂದು ಚಿತ್ರೀಕರಣವನ್ನು ಮಾಡಿದ್ದಾರೆ. ಹಾಗೂ ಸಹ ಗೋಡೆ ಮೇಲೆ ಉತ್ತಮ ರೀತಿಯಾದ ಬಣ್ಣದ ಮುಖಾಂತರ ಸಹ ದೇವಸ್ಥಾನ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ತಾಯಿ ಜಗನ್ಮಾತೆ ಚಾಮುಂಡೇಶ್ವರಿ ವಿಗ್ರಹ ತಮಗೆ ತೋರಿಸ್ತಾ ಇದ್ದಾರೆ. ತುಮಕೂರಿನಲ್ಲಿ ಬಹಳ ವಿಜೃಂಭಣೆ ಇರ್ತಕ್ಕಂಥ ವಿಶೇಷವಾಗಿ ನೋಡಿ, ಅಮ್ಮನವರು ಎಷ್ಟು ಚೆನ್ನಾಗಿ ತಾಯಿ ಚಾಮುಂಡೇಶ್ವರಿ ವಿಗ್ರಹ ಮೇಲೆ ಎಷ್ಟು ಚೆನ್ನಾಗಿ ಕೆತ್ತನೆಯನ್ನು ಮಾಡಿದ್ದಾರೆ. ಅದಕ್ಕೆ ಇವತ್ತು ಮಹಾಕುಂಭಾಭಿಷೇಕ ಆಯಿತು, ರಾಜಗೋಪುರ ನಿರ್ಮಾಣವೂ ಆಗಿದೆ. ವಿಶೇಷವಾಗಿರ್ತಕ್ಕಂಥ ಅಮ್ಮನವರು ಚಾಮುಂಡೇಶ್ವರಿ ವಿಗ್ರಹ ಮೇಲ್ಗಡೆ ಎಷ್ಟು ಉಗ್ರವಾಗಿದೆ ತಾಯಿ ರೂಪ ನೋಡಿ. ತಾವೆಲ್ಲರೂ ಸಹ ಅಲ್ಲಿದ್ದರೆ ಭಕ್ತಿಯಿಂದ ಒಂದು ಲೈಕ್ ಕೊಡಿ, ಜಗನ್ಮಾತಾ ಆಶೀರ್ವಾದವನ್ನು ಪಡೆಯಿರಿ. ನೋಡಿ, ಮತ್ತೊಂದು ಒಂದು ವಿಶೇಷತೆ ತೋರಿಸ್ತಾ ಇದ್ದೀವಿ. ಒಂದು ಆಕರ್ಷಣೆಯಾಗಿರ್ತಕ್ಕಂಥ ತುಮಕೂರಿನಲ್ಲೇ ಮೊಟ್ಟ ಮೊದಲ ಬಾರಿಗೆ 25 ಅಡಿ ಹೆಚ್ಚು ಎತ್ತರದ ಲಿಂಗವನ್ನು ಮೊದಲೇ ಸ್ಥಾಪನೆ ಮಾಡಿರ್ತಕ್ಕಂಥದ್ದು. ಇತ್ತೀಚೆಗೆ ಅದಕ್ಕೆ ಸುಣ್ಣ ಬಣ್ಣ ಮತ್ತು ನವೀಕರಣವನ್ನು ಮಾಡಿದ್ದಾರೆ ನೋಡಿ. 25 ಅಡಿ ಎತ್ತರ ಇರ್ತಕ್ಕಂಥ ಶಿವಲಿಂಗ ದೇವಸ್ಥಾನ, ಶಿವಲಿಂಗ, ಅದರ ಕೆಳಗಡೆ ಗರ್ಭಗುಡಿ ಇದೆ. ಪ್ರತಿಯೊಬ್ಬರೂ ಸಹ ತಾವು ಒಂದ್ಸರಿ ಬಿಡುವು ಮಾಡ್ಕೊಂಬಂದು ಇಂಥ ನೋಡಿ 25 ಅಡಿ ಎತ್ತರ ಇರ್ತಕ್ಕಂಥ ಶಿವಲಿಂಗ ವಿಶೇಷವಾಗಿರ್ತಕ್ಕಂಥ ದರ್ಶನ. ತಾವೆಲ್ಲರೂ ಸಹ ಒಂದು ಬಿಡುವು ಮಾಡ್ಕೊಂಬಂದು ಇಂಥ ಪುಣ್ಯಕ್ಷೇತ್ರದ ದರ್ಶನ ಮಾಡಿ ತಾವೆಲ್ಲರೂ ಸಹ ಪುನೀತರಾಗಬೇಕು ಮತ್ತು ಪಾಸಿಟಿವ್ ಎನರ್ಜಿನ ತಗೋಬೇಕು. ತಮ್ಮೆಲ್ರಿಗೂ ಒಳ್ಳೆಯದಾಗಬೇಕು. ನಮ್ಮ ದೇಶ ಚಾನಲ್ಗೆ ನೀವೆಲ್ಲರೂ ಸಹ ವೀಕ್ಷಣೆ ಮಾಡಿದ್ದಕ್ಕೆ ತುಂಬ ಧನ್ಯವಾದಗಳು. ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ತಾವೆಲ್ಲರೂ ವೀಕ್ಷಣೆ ಮಾಡಿದ್ದಕ್ಕೆ ತುಂಬ ನಮಸ್ಕಾರಗಳು, ಧನ್ಯವಾದಗಳು.
ನಮಸ್ಕಾರ ಸ್ನೇಹಿತರೆ, ನಮ್ಮ ಶ್ರೀ ದೈವ ಕ್ಷೇತ್ರ ದರ್ಶನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕೆಳಗಡೆ ಬೆಲ್ ಬಟನ್ನ ಒತ್ತಿ ಲೈಕ್ ಮಾಡಿ, ಶೇರ್ ಮಾಡಿ.